ವೀಕ್ಷಕರೇ ನಮಸ್ತೆ, BNTV ಕನ್ನಡಗೆ ಸ್ವಾಗತ. ನಟ ಕೋಮಲ್ ಹಾಸ್ಯ ನಟನಾಗಿ ಸ್ಯಾಂಡಲ್ವುಡ್ನಲ್ಲಿ ಫೇಮಸ್ ಆಗಿದ್ರು. ಒಂದು ಕಾಲದಲ್ಲಿ ಇವರ ಕಾಲ್ ಶೀಟ್ ಸಿಗುವುದೇ ಕಷ್ಟ ಎನ್ನಲಾಗ್ತಾ ಇತ್ತು. ಹೀರೋ ಆಗಿ ನಟಿಸಿದ ಇವರಿಗೆ ಮಿಸ್ಟರ್ ಗರಗಸ ಸಕ್ಸಸ್ ಅನ್ನ ತಂದುಕೊಡ್ತು. ಅಲ್ಲಿಂದ ಕೋಮಲ್ ವೃತ್ತಿ ಬದುಕಿನಲ್ಲಿ ಬಡ್ತಿ ಸಿಕ್ತು. ಆರಂಭದಲ್ಲಿ ನಾಯಕನಾಗಿ ಯಶಸ್ಸು ಕಂಡಿದ್ದ ನಟ ಕೋಮಲ್ ಸಿನಿಮಾಗಳು ಬರಬರುತ್ತಾ ಸೋಲುವುದಕ್ಕೆ ಶುರುವಾಗಿದ್ವು. ಕನ್ನಡದಲ್ಲಿ ಹಾಸ್ಯ ಪಾತ್ರಗಳ ಮೂಲಕವೇ ಪ್ರೇಕ್ಷಕರನ್ನ ರಂಜಿಸುವುದಕ್ಕೆ ಮುಂದಾಗಿದ್ರು. ಅವರ ಪ್ರತಿಭೆಗೆ ತಕ್ಕಂತೆ ಸಬ್ಜೆಕ್ಟ್ ಸಿಗಲಿಲ್ಲ. ಹೀಗಾಗಿ ನಾಯಕನಾಗಿ ನಟಿಸಿದ ಹಲವು ಸಿನಿಮಾಗಳು ಸೋಲಿನ ಸುಳಿಗೆ ಸಿಲುಕಿದ್ವು. ಒಂದಿಷ್ಟು ದಿನ ಬ್ರೇಕ್ ಕೊಟ್ಟು ಮತ್ತೆ ಹೀರೋ ಆಗಿ ಎಂಟ್ರಿ ಕೊಟ್ಟಾಗ ಕೆಲ ಸಿನಿಮಾಗಳು ಗೆದ್ರೂ ದೊಡ್ಡ ಮಟ್ಟಕ್ಕೆ ಯಶಸ್ಸು ಕಾಣಲಿಲ್ಲ. ಇಂತಹ ಸಮಯದಲ್ಲೇ ಕೋಮಲ್ಗೆ ತಮಿಳು ಚಿತ್ರರಂಗದಿಂದ ಆಫರ್ಗಳು ಬರುವುದಕ್ಕೆ ಶುರುವಾಗಿದ್ವು. ಆದರೆ ಕೋಮಲ್ ಕನ್ನಡದಲ್ಲಿಯೇ ಅದೃಷ್ಟ ಪರೀಕ್ಷೆಗೆ ಮುಂದಾಗಿದ್ರು. ಹಿಂದೊಮ್ಮೆ ಜಗ್ಗೇಶ್ ಅವರೇ ಈ ಮಾತನ್ನ ಹೇಳಿದ್ರು. ಕೋಮಲ್ಗೆ ತಮಿಳಿನಿಂದ ಆಫರ್ ಬರ್ತಾ ಇದೆ, ಆದರೆ ಕನ್ನಡದಲ್ಲಿಯೇ ಯಶಸ್ಸು ಹುಡುಕ್ತಿದ್ದಾರೆ ಎಂದಿದ್ರು. ಕೊನೆಗೂ ಕೋಮಲ್ ತಮಿಳು ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟೇ ಬಿಟ್ಟಿದ್ದಾರೆ. ಶಿವಣ್ಣ ಉಪ್ಪಿ ಹಾದಿಯಲ್ಲೇ ಕೋಮಲ್ ಕೂಡ ಸಾಗಿದ್ದಾರೆ. ಕೋಮಲ್ ಅವರಿಗೆ ಕನ್ನಡದಲ್ಲಿ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಸಿಗಬೇಕಿತ್ತು. ಇದು ಈಗ ಹೇಳುತ್ತಿರುವ ಮಾತಲ್ಲ, ಬಹಳ ವರ್ಷಗಳಿಂದ ಸಾಕಷ್ಟು ಮಂದಿ ಈ ಮಾತನ್ನೇ ಹೇಳುತ್ತಲೇ ಬಂದಿದ್ದಾರೆ. ಆದರೆ ಕನ್ನಡದ ಫಿಲ್ಮ್ ಮೇಕರ್ಸ್ ಕೋಮಲ್ ಅವರ ಪ್ರತಿಭೆಯನ್ನ ಬಳಸಿಕೊಂಡಿಲ್ಲ. ಈಗ ನಿರೀಕ್ಷೆ ಮಾಡಿದಂತೆ ಕೋಮಲ್ ಕಾಲಿವುಡ್ ಕಡೆಗೆ ಮುಖ ಮಾಡಿದ್ದಾರೆ. ಚೊಚ್ಚಲ ಸಿನಿಮಾದಲ್ಲಿಯೇ ರಗಡ್ ಅವತಾರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಕೋಮಲ್ ನಟಿಸುತ್ತಿರುವ ಮೊದಲ ತಮಿಳು ಸಿನಿಮಾದ ಹೆಸರು ರಾಜ ಪುತಿರಿನ್. ತಮಿಳಿಗೆ ಹಾಸ್ಯ ಪಾತ್ರದ ಮೂಲಕವೇನೂ ಎಂಟ್ರಿ ಕೊಟ್ಟಿಲ್ಲ. ಇಲ್ಲಿ ಅವರದ್ದು ರಗಡ್ ಕ್ಯಾರೆಕ್ಟರ್. ಚಿತ್ರತಂಡ welcome ಮಾಡಿರುವ ಪೋಸ್ಟರ್ನಲ್ಲಿ ಕೋಮಲ್ ಬಾಯಲ್ಲಿ ಸಿಗಾರ್ ಹಿಡ್ಕೊಂಡು ಕಪ್ಪು ಲುಂಗಿ ಉಟ್ಟು ಮಾಸ್ ಲುಕ್ ಕೊಟ್ಟಿದ್ದಾರೆ. ಕೋಮಲ್ ಲುಕ್ ನೋಡಿ ಅವರ ಅಭಿಮಾನಿಗಳಂತೂ ಸಿಕ್ಕಾಪಟ್ಟೆ ಥ್ರಿಲ್ ಆಗಿದ್ದಾರೆ. ಶಿವಾಜಿ ಪ್ರಭು ಪ್ರಮುಖ ಪಾತ್ರದಲ್ಲಿ ನಟಿಸುತ್ತಿರುವ ಈ ಸಿನಿಮಾದಲ್ಲಿ ಕೋಮಲ್ ಕುಮಾರ್ಗೆ ಒಳ್ಳೆಯ ಪಾತ್ರವೇ ಸಿಕ್ಕಿದೆ ಎನ್ನಲಾಗಿದೆ. ಫಸ್ಟ್ ಲುಕ್ ಕೂಡ ಅದನ್ನೇ ಹೇಳ್ತಾ ಇದೆ. ತಮಿಳು ಫಿಲ್ಮ್ ಮೇಕರ್ಸ್ ಕೋಮಲ್ರನ್ನ ಹಾಸ್ಯ ಪಾತ್ರದಲ್ಲಿ ತೋರಿಸುವ ಗೋಜಿಗೆ ಹೋಗಲಿಲ್ಲ. ನಿರ್ದೇಶಕ ಮಹಾಕಂದನ್ ಇವರಿಗೆ ಮಾಸ್ ಲುಕ್ ಕೊಟ್ಬಿಟ್ಟಿದ್ದಾರೆ. ಇದು ಈಗ ಕರ್ನಾಟಕದಲ್ಲೂ ಟ್ರೆಂಡಿಂಗ್ನಲ್ಲೇ ಇದೆ. ತಮಿಳು ಸಿನಿಮಾದಲ್ಲಿ ಕೋಮಲ್ ಕ್ಲಿಕ್ ಆಗೋದು ಗ್ಯಾರಂಟಿ ಎನ್ನುವ ಅಭಿಪ್ರಾಯಗಳು ಕೂಡ ವ್ಯಕ್ತವಾಗ್ತಾ ಇವೆ. ಈ ಹಿಂದೆ ಶಿವರಾಜ್ ಕುಮಾರ್ ಜೈಲರ್ ಪಾತ್ರದ ಮೂಲಕ ಕಾಲಿವುಡ್ಗೆ ಎಂಟ್ರಿ ಕೊಟ್ಟಿದ್ರು. ಶಿವಣ್ಣ ಅತಿಥಿ ಪಾತ್ರಕ್ಕೆ ಎಂಟ್ರಿ ಕೊಟ್ಟಿದ್ರು. ತಮಿಳಿಗರು ಫಿದಾ ಆಗ್ಬಿಟ್ಟಿದ್ರು. ಶಿವಣ್ಣನ ಕದರ್ ಪ್ರೇಕ್ಷಕರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಆ ವೈಬ್ ಇನ್ನೂ ಹಾಗೇ ಇದೆ. ಇವರ ಹಿಂದೆನೆ ರಿಯಲ್ ಸ್ಟಾರ್ ಉಪೇಂದ್ರ ಕೂಡ ರಜನಿಕಾಂತ್ ನಟನೆಯ ಕೂಲಿ ಚಿತ್ರದ ಮೂಲಕವೇ ಕಾಲಿವುಡ್ಗೆ ಲಗ್ಗೆ ಇಟ್ಟಿದ್ದಾರೆ. ಸದ್ಯಕ್ಕೆ ಈಗ ಕೋಮಲ್ ಸರದಿಯಾಗಿದೆ. ಕೋಮಲ್ ಕೂಡ ಖಡಕ್ ಪಾತ್ರದಲ್ಲಿ ನಟಿಸಿರುವುದು ವಿಶೇಷವಾಗಿದೆ. ಇನ್ನು ಕೋಮಲ್ ನಟಿಸುತ್ತಿರುವ ಮೊದಲ ತಮಿಳು ಸಿನಿಮಾದಲ್ಲಿ ಎಷ್ಟು ಸ್ಕ್ರೀನ್ ಸ್ಪೇಸ್ ಇದೆ ಎನ್ನುವ ಮಾಹಿತಿ ಹೊರಬಿದ್ದಿಲ್ಲ.
ಇದೇ ತಿಂಗಳು ಅಂದ್ರೆ ಮೇ 30ರಂದು ಈ ಸಿನಿಮಾ ಅದ್ದೂರಿಯಾಗಿ ಬಿಡುಗಡೆಯಾಗ್ತಾ ಇದ್ದು, ತಮಿಳಿಗರ ಮನ ಗೆಲ್ಲುತ್ತಾರಾ ಎಂಬುದನ್ನ ಕಾದು ನೋಡಬೇಕಿದೆ. ಇನ್ನೊಂದು ಕಡೆ ಕನ್ನಡದಲ್ಲಿ ಕೋಮಲ್ ಬ್ಯುಸಿಯಾಗಿದ್ದಾರೆ. ಈಗಾಗಲೇ ಕೋಣ ಸಿನಿಮಾದಲ್ಲಿ ನಟಿಸಿದ್ದು, ಬಿಗ್ ಬಾಸ್ ಖ್ಯಾತಿಯ ತನಿಷಾ ಕುಪ್ಪಂಡ ಈ ಸಿನಿಮಾವನ್ನ ನಿರ್ಮಾಣ ಮಾಡ್ತಿದ್ದಾರೆ. ಸದ್ಯ ಈ ತಂಡ ಸಿನಿಮಾ ರಿಲೀಸ್ ಅಗತ್ಯವಿರುವ ತಯಾರುಗಳನ್ನ ಮಾಡಿಕೊಳ್ತಾ ಇದೆ ಎಂದು ಹೇಳಲಾಗಿದೆ.